ನಮಸ್ಕಾರ ವೀಕ್ಷಕರೇ, ಕೃಷಿ ಸೊಬಗು ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ತೋಟವನ್ನು ತೋರಿಸುತ್ತಿದ್ದೇವೆ. ಈ ತೋಟ ಇರುವುದು ರಾಣೆಬೆನ್ನೂರು ತಾಲೂಕಿನ ಗಂಗಾಪುರ ಎಂಬ ಗ್ರಾಮದಲ್ಲಿ. ರಾಣೆಬೆನ್ನೂರಿನಿಂದ ಸುಮಾರು 6-7 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಈ ತೋಟದ ವಿಶೇಷತೆಯನ್ನು ಗಮನಿಸುವುದಾದರೆ, ಈ ತೋಟದಲ್ಲಿ ಮೂರು ಬೆಳೆಗಳನ್ನು ನಾವು ಕಾಣಬಹುದು. ಅಡಿಕೆ, ನುಗ್ಗೆ ಮತ್ತು ಪಪ್ಪಾಯ ಬೆಳೆಗಳನ್ನು ಈ ತೋಟದ ಮಾಲೀಕರು ಅಳವಡಿಸಿದ್ದಾರೆ. ಇದರ ಬಗ್ಗೆ, ಅಂದರೆ ಅಡಿಕೆ ಜೊತೆಗೆ ನುಗ್ಗೆ ಮತ್ತು ಪಪ್ಪಾಯ ಬೆಳೆಗಳನ್ನು ಹೇಗೆ ಬೆಳೆಯುತ್ತಿದ್ದೀರಾ ಮತ್ತು ಇದರಿಂದಾಗುವ ಪ್ರಯೋಜನಗಳೇನು ಎಂದು ತೋಟದ ಮಾಲೀಕರ ಬಳಿ ಪ್ರಶ್ನಿಸಿದಾಗ ಅವರ ಉತ್ತರ, ಮೊದಲನೆಯದಾಗಿ ಅಡಕೆ ಗಿಡಗಳು ಈಗ ಚಿಕ್ಕವಿರುವ ಕಾರಣ ಅವುಗಳಿಗೆ ಸ್ವಲ್ಪ ನೆರಳಿನ ಅವಶ್ಯಕತೆ ಇರುತ್ತದೆ. ಈ ನುಗ್ಗೆ ಮತ್ತು ಪಪ್ಪಾಯ ಗಿಡಗಳು ಬಹು ಬೇಗನೆ ಅವುಗಳಿಗಿಂತ ಬೆಳೆಯುವುದರಿಂದ ಅಡಕೆ ಗಿಡಗಳಿಗೆ ನೆರಳು ಸಿಗುತ್ತದೆ ಮತ್ತು ಬೆಳೆಯಲು ಅನುಕೂಲವಾಗುತ್ತದೆ. ಇನ್ನು ಎರಡನೆಯದಾಗಿ, ಅಡಕೆ ಬೆಳೆಯಲ್ಲಿ ರೈತರು ಆದಾಯ ಪಡೆಯಲು ಕನಿಷ್ಠವಾದರೂ 6ರಿಂದ 7 ವರ್ಷವಾದರೂ ಬೇಕಾಗುತ್ತದೆ. ಆದರೆ ನುಗ್ಗೆ ಮತ್ತು ಪಪ್ಪಾಯದಲ್ಲಿ ಬೇಗನೆ, ಅಂದರೆ 6 ತಿಂಗಳಿಂದ ಒಂದು ವರ್ಷದಲ್ಲೇ ಬೆಳೆ ಸಿಗುತ್ತದೆ. ಜೊತೆಗೆ ಆದಾಯ ಕೂಡ ಕಾಣಬಹುದು. ನುಗ್ಗೆ ಮತ್ತು ಪಪ್ಪಾಯದಿಂದ ಬರುವ ಆದಾಯವನ್ನು ಅಡಕೆ ಗಿಡಗಳ ಪೋಷಣೆಗೆ ಮತ್ತು ಇನ್ನಿತರ ಖರ್ಚುಗಳಿಗೆ ಉಪಯೋಗಿಸಬಹುದು. ಕೆಲ ರೈತರು ಅಡಿಕೆ ಬೆಳೆಯನ್ನು ಬೆಳೆಯಲು ಸಾಲ ತೆಗೆದುಕೊಳ್ಳುತ್ತಾರೆ. ಈ ರೀತಿ ಅಡಿಕೆಯ ಜೊತೆ ಬೇರೆ ಬೆಳೆಗಳನ್ನು ಬೆಳೆಯುವುದರಿಂದ ಸಾಲ ಮಾಡುವುದು ತಪ್ಪುತ್ತದೆ. ಜೊತೆಗೆ ಈ ತೋಟದಲ್ಲಿ ಅಡಿಕೆ ಜೊತೆ ನುಗ್ಗೆ ಮತ್ತು ಪಪ್ಪಾಯ ಮಾತ್ರವಲ್ಲ, ವಾರದಿಂದಷ್ಟೇ ಅಡಿಕೆ ಮಧ್ಯದಲ್ಲಿ ಕಾಣುವ ಸಾಲುಗಳಲ್ಲಿ ಬದನೆ ಮತ್ತು ಬೆಂಡೆ ತರಕಾರಿಗಳನ್ನು ಬಿತ್ತಿದ್ದೇವೆ. ಇದರಿಂದ ಹೆಚ್ಚಿನ ಲಾಭವನ್ನು ಕಾಣಬಹುದು. ಇನ್ನು ಕೊನೆಯದಾಗಿ, ನುಗ್ಗೆ, ಪಪ್ಪಾಯ ಹಾಗೂ ತರಕಾರಿ ಗಿಡಗಳಿಂದ ಸಿಗುವ ತ್ಯಾಜ್ಯದಿಂದ ಭೂಮಿಗೆ ಮಲ್ಚಿಂಗ್ ಕೂಡ ಮಾಡಬಹುದು. ನುಗ್ಗೆ ಗಿಡಗಳಿಂದ ಕೃಷಿ ಭೂಮಿಗೆ ಬೇಕಾಗಿರುವ ನೈಟ್ರೋಜನ್ ಸಿಗುತ್ತದೆ. ಇದರಿಂದ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳಬಹುದು ಅಂತ ತೋಟದ ಮಾಲೀಕರು ಹೇಳುತ್ತಾರೆ. ಇನ್ನು ನೀವು ಕೂಡ ಈ ರೀತಿ ತೋಟದಲ್ಲಿ ಬಹು ಬೆಳೆಗಳನ್ನು ಅಳವಡಿಸುವುದರಿಂದ ಹೆಚ್ಚಿನ ಲಾಭವನ್ನು ಕಾಣಬಹುದು. ಧನ್ಯವಾದಗಳು.
ತಲಂದ್ರಿ.
ಕಲ್ಲಂಗಡಿ, ಕಲ್ಲಂಗಡಿ ಇಲ್ಲ, ಬರೀ ಪಪ್ಪಾಯ.
ಪಪ್ಪಾಯ.
ಪಪ್ಪಾಯ, ನುಗ್ಗೆ, ಅಡಿಕೆ.
ಸರಿತೆ. ಅಮ್ಮ, ಪಪ್ಪ ಬಾಳೆಹಣ್ಣು, ಬಾಳೆಹಣ್ಣು.
ಬಾಳೆಹಣ್ಣು.
ಇದು ಬಾಳೆಹಣ್ಣು.
ಬಾಳೆಹಣ್ಣು ಇಲ್ಲ, ಬಾಳೆಕಾಯಿ ಇಲ್ಲ ಅಲ್ಲಿ. ಎಲ್ಲ ಬಾಳೆ ಗಿಡ ಎಲ್ಲ ಐತಿ ಇಲ್ಲಿ. ಬಾಳೆ ಗಿಡ ಹಾಕಿಲ್ಲ ಇವರು. ಪಪ್ಪಾಯ, ನುಗ್ಗೆ. ಇದು.
ಅಲ್ಲೊಂದು ಬಾ.
ಅಲ್ಲೊಂದು ತಗೊಳಣ.